ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ನಾವು ಗೃಹಲಕ್ಷ್ಮಿ ಕವನದ ವಿಶ್ಲೇಷಣೆಯನ್ನು ನೋಡೋಣ. ಸ್ನೇಹಿತರೆ, ಮೈಸೂರು ಮಲ್ಲಿಗೆ ಈ ಕವನ ಸಂಕಲನದ ಮೂಲಕ ಖ್ಯಾತಿಯನ್ನು ಪಡೆದಿರ್ತಕ್ಕಂತಹ ಕವಿ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು. ಈ ಮೈಸೂರು ಮಲ್ಲಿಗೆ ಕವನ ಸಂಕಲನದಲ್ಲಿ ಒಟ್ಟು ನಲವತ್ತೈದು ಕವನಗಳು ಇದೆ. ಸೊ ಈ ಎಲ್ಲ ಕವನಗಳ ನಾಯಕ ನಾಯಕಿಯರು ಅಂತ ಹೇಳಿದ್ರೆ ಹರೆಯದ ದಂಪತಿಗಳು. ಸೊ ಈ ಎಲ್ಲ ಕವನಗಳು ತವರಿನ ಬಗ್ಗೆ ಪ್ರೀತಿಯನ್ನು, ಗಂಡನ ಮನೆಯ ಬದುಕು, ಅತ್ತೆ ಮಾವ, ದಾಂಪತ್ಯದ ಒಲುಮೆಯ ಸವಿ, ವಿರಹದ ರೀತಿ, ಈ ಎಲ್ಲ ಆಶಯಗಳನ್ನು ಅಭಿವ್ಯಕ್ತಿಪಡಿಸುತ್ತೆ. ಸೊ ಈ ಗೃಹಲಕ್ಷ್ಮಿ ಅನ್ನುವಂತಹ ಕವನವನ್ನು ಮೈಸೂರು ಮಲ್ಲಿಗೆಯ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಈ ಕವನದಲ್ಲಿ ಹೊಸ ಹರೆಯದ ಗಂಡನ ಮನಸ್ಸನ್ನು ಗೆದ್ದಂತಹ ಹೆಂಡತಿಯ ಚಿತ್ರಣವಿದೆ. ನನ್ನವಳು ನನ್ನೆದೆಯ ಹೊನ್ನಾಡ ನಾಡುವಳು, ಬೆಳಗು ಗೆನ್ನೆಯ ಚೆನ್ನೆ ನನ್ನ ಮಡದಿ, ಹೊಳೆಯ ಸುಳಿಗಳಿಗಿಂತ ಆಳ ಕಣ್ಣಿನ ಚೆಲುವು, ಅವಳೊಮ್ಮೆ ಹೆರಳ ಕೆದರಿ ಕಪ್ಪು ಗುರುಳನು ಬೆನ್ನ ಮೇಲೆಲ್ಲ ಹರಡಿದರೆ ದೂರದಲ್ಲಿ ಗಿರಿಯ ಮೇಲೆ ಇಳಿದಂತೆ ಇರುಳ ಮಾಲೆ. ಅಂದರೆ ಕವಿ ತನ್ನ ಪತ್ನಿಯನ್ನು ಕೇವಲ ಹೆಂಡತಿಯಾಗಿ, ಕೇವಲ ಪ್ರೇಯಸಿಯಾಗಿ ಅಷ್ಟೇ ನೋಡದೆ ತನ್ನ ಮನೆಯ ಗೃಹಲಕ್ಷ್ಮಿಯಂತೆ, ಲಕ್ಷ್ಮಿಯಂತೆ ನೋಡಿದ್ದಾರೆ. ಸೊ ನನ್ನವಳು ನನ್ನೆದೆಯ ಹೊನ್ನಾಡ ನಾಡುವಳು, ಬೆಳಗು ಗೆನ್ನೆಯ ಚೆನ್ನೆ ನನ್ನ ಮಡದಿ ಅಂತಂದರೆ ಕವಿಯ ಚಿನ್ನದ ಕವಿ ತನ್ನ ನನ್ನೆದೆಯಲ್ಲಿರ್ತಕ್ಕಂತಹ ಚಿನ್ನದ ರಾಜ್ಯವನ್ನೇ ಆಳುವವಳು ನನ್ನ ಪತ್ನಿ ಅಂತ ಅನ್ನೋದ್ರ ಮೂಲಕ ಸೊ ತನ್ನ ಪತ್ನಿಗೆ ಎಂತಹ ಒಂದು ಸುಂದರವಾದಂತಹ ಭಾವನೆಯನ್ನು, ಗೌರವವನ್ನು ನೀಡಿದ್ದಾರೆ ಅಂತ ಹೇಳಿ ನಮಗೆ ಇಲ್ಲಿ ತಿಳಿದು ಬರುತ್ತೆ. ಸೊ ಹೊಳೆಯ ಸುಳಿಗಳಿಗಿಂತ ಆಳ ಕಣ್ಣಿನ ಚೆಲುವು. ನೀವು ಹೊಳೆ ನದಿಗಳಲ್ಲಿ ಸುಳಿಗಳನ್ನು ನೋಡಿರ್ತೀರ. ಸೊ ಈ ಸುಳಿಗಳಿಗೆ ಇರ್ತಕ್ಕಂತಹ ಆಳ ಎಷ್ಟಿದೆಯೋ ಹಾಗೆ ತನ್ನ ಪತ್ನಿಯ ಕಣ್ಣಿನ ಚೆಲುವಿನ ಚೆಲುವು ಸಹ ಇದೆ, ಅಷ್ಟು ಆಳವಾಗಿದೆ ಅಂತ ಹೇಳಿ. ಸೊ ಅವಳೊಮ್ಮೆ ಹೆರಳ ಕೆದರಿ, ಆಕೆ ತನ್ನ ಕೂದಲನ್ನೆಲ್ಲ ಹರಡಿ ಹರಡಿದರೆ ಬೆನ್ನ ಮೇಲೆ ದೂರದಲ್ಲಿ ಗಿರಿಯ ಮೇಲೆ ಇಳಿದಂತೆ ಇರುಳ ಮಾಲೆ. ದೂರದಲ್ಲಿ ಕಾಣಿಸ್ತಾ ಇರ್ತಕ್ಕಂತಹ ಒಂದು ಬೆಟ್ಟದ ಮೇಲೆ ಕತ್ತಲೆ ಆವರಿಸಿದರೆ ಹೇಗೆ ಅದು ಆ ಸು ಆ ದೃಶ್ಯ ತುಂಬ ಮನೋಜ್ಞವಾಗಿ ನೋಡುಗರ ಗಮನ ಸೆಳೆಯುತ್ತೋ ಹಾಗೆ ತನ್ನ ಪತ್ನಿಯ ಸೌಂದರ್ಯವನ್ನು ಕವಿಯಲ್ಲಿ ವರ್ಣಿಸಿದ್ದಾರೆ. ಕರೆದಾಗ ತವರು ಮನೆ, ನೆನೆದಾಗ ನನ್ನ ಮನೆ, ಹಳ್ಳಿ ಎರಡರ ಮುದ್ದು ಬಳ್ಳಿ ಇವಳು, ಮುಚ್ಚು ಮರೆ ಇಲ್ಲದೆಯೇ ಅಚ್ಚ ಮಲ್ಲಿಗೆಯಂತೆ ಅರಳುತಿಹುದವಳ ಬದುಕು.
ಬಂಗಾರದೊಡವೆಗಳ ಬಯಸಿಲ್ಲ, ಮನಸ್ಸಿನಲ್ಲಿ ಬಂಗಾರದಂಥ ಹುಡುಗಿ ನನ್ನೊಡವೆ ನನ್ನ ಬೆಡಗಿ ಅಂತ ಹೇಳಿದ್ರೆ, ವಿವಾಹ ಅಂತ ಹೇಳಿದ್ರೆ ಕೇವಲ ಅದು ಒಂದು ಗಂಡು ಮತ್ತು ಹೆಣ್ಣಿನ ನಡುವೆ ನಡೆಯುವಂಥದ್ದಲ್ಲ, ಇದು ಎರಡು ಕುಟುಂಬಗಳ ಸಮ್ಮಿಲನ, ಎರಡು ಗ್ರಾಮಗಳ ಸಮ್ಮಿಲನ. ಸೊ ಹಾಗಾಗಿಯೇ ಕವಿ ತನ್ನ ಪತ್ನಿ ತವರು ಮನೆ ಹಾಗೂ ಗಂಡನ ಮನೆ ಎರಡನ್ನೂ ಸರಿದೂಗಿಸಿ ಎರಡು ಊರುಗಳನ್ನು ಬೆಸೆಯುವಂತಹ ಬಳ್ಳಿಯಂತಿದ್ದಾಳೆ ಅಂತ ಹೇಳಿ ಕವಿ ವರ್ಣನೆ ಮಾಡಿದ್ದಾರೆ. ಒಂದು ಮಲ್ಲಿಗೆ ಹೂ ನೋಡೋದಕ್ಕೆ ಎಷ್ಟು ಮೃದುತ್ವವನ್ನು ಹೊಂದಿರುತ್ತೋ, ಎಷ್ಟು ಶುಭ್ರತೆಯನ್ನು ಹೊಂದಿರುತ್ತೋ, ಅದು ಅರಳಿದಾಗ ಅದು ನೋಡುಗರ ಕಣ್ಣಿಗೆ ಎಷ್ಟು ಹಿತವನ್ನು ಉಂಟು ಮಾಡುತ್ತೋ ಹಾಗೆ ತನ್ನ ಪತ್ನಿಯ ನಡವಳಿಕೆಗಳು ಸಹ ಇದೆ ಅಂತೇಳಿ ಕವಿ ಆಕೆಯನ್ನು, ಆಕೆಯ ಸೌಂದರ್ಯವನ್ನು, ಆಕೆಯ ಗುಣವನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ. ಸೊ ಬಂಗಾರದಂಥ ಹುಡುಗಿ ನನ್ನೊಡವೆ ನನ್ನ ಬೆಡಗಿ ಅಂದರೆ ಈಕೆಯೇ ಬಂಗಾರದಂಥ ಹುಡುಗಿ, ಈಕೆ ಎಷ್ಟು ಸರಳವಾಗಿದ್ದಾಳೆ, ಎರಡು ಎಷ್ಟು ಸರಳತೆಯನ್ನು ಅನುಸರಿಸ್ತಾ ಇದ್ದಾಳೆ ಅಂತಂದರೆ ಈಕೆ ಶ್ರೀಮಂತಿಕೆಗೆ ಆಸೆ ಪಡ್ತಾ ಇಲ್ಲ, ಬಂಗಾರದ ಹಿಂದೆ ಹೋಗದಂತಹ ಚಿನ್ನದ ಹುಡುಗಿಯಾಗಿದ್ದಾಳೆ ಈಕೆ ಅಂತ ಹೇಳಿ ಕವಿ ವರ್ಣನೆ ಮಾಡಿದ್ದಾರೆ. ಹಸುರು ಸೀರೆಯನ್ನುಟ್ಟು ಕೆಂಪು ಬಳೆಗಳ ತೊಟ್ಟು ತುಂಬು ದುನಿಯಲಿ ಕರೆವಳೆನ್ನ ಚೆಲುವೆ, ಹಣೆಯ ನಾಳುವುದವಳ ಕುಂಕುಮದ ನೆಡುಬಟ್ಟು ಲಕ್ಷ್ಮಿಯವಳೆನ್ನ ಮನೆಗೆ. ಸೊ ಇಲ್ಲಿ ತನ್ನ ಪತ್ನಿ ಉಡ್ತಕ್ಕಂತಹ ಸೀರೆ, ಆಕೆಯ ತೊಡ್ತಕ್ಕಂತಹ ಬಳೆ, ಸೊ ಆ ಪತ್ನಿ ತ ಕವಿಯನ್ನು ಪ್ರೀತಿಯಿಂದ ಕರೆಯುವ ರೀತಿ, ಆಕೆಯ ಕುಂಕುಮ, ಸೊ ಈ ಎಲ್ಲ ಲಕ್ಷಣಗಳು ತನ್ನ ಪತ್ನಿಯಲ್ಲಿರೋದನ್ನು ನೋಡಿ ಆಕೆ ತನ್ನ ಮನೆಗೇ ಲಕ್ಷ್ಮಿ ಅಂತಿದ್ದಾಳೆ ಅಂತ ಹೇಳಿ ಕವಿ ಹೊಗಳ್ತಾ ಇದ್ದಾರೆ ತಮ್ಮ ಪತ್ನಿಯನ್ನು. ನಮಗಿದುವೆ ಸೊಗಸು ಬದುಕಿನ ಬಣ್ಣಗಳ ಸಂತೆ, ನಮಗಿಲ್ಲ ನೂರು ಚಿಂತೆ ನಾವು ಗಂಧರ್ವರಂತೆ ಅಂತಂದರೆ ಸಾಮಾ ಸಾಂಸಾರಿಕ ಜೀವನದಲ್ಲಿ ಸೋಲು, ಗೆಲುವು, ವೈಚಾರಿಕತೆ, ವಿಮರ್ಶೆ ಇವೆಲ್ಲವೂ ಇದ್ದೇ ಇರುತ್ತೆ. ಸೊ ಈ ಎಲ್ಲ ಬದುಕಿನ ಕಷ್ಟ ಪ ಕಾರ್ಪಣ್ಯಗಳನ್ನು ಮೀರಿ ನಾವು ಗಂಧರ್ವರಂತೆ ಜೀವನವನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಿ ಕವಿ ತಮ್ಮ ಪತ್ನಿಯ ಕುರಿತಾಗಿ, ತಮ್ಮ ಸಂಸಾರದ ಕುರಿತಾಗಿ ಇಲ್ಲಿ ಹೇಳಿದ್ದಾರೆ. ತೆಂಗು ಗರಿಗಳ ಮೇಲೆ ತುಂಬ ತುಂಬು ಚಂದಿರ ಬಂದು ಬೆಳ್ಳಿ ಹಸುಗಳ ಹಾಲ ಕರೆಯುವೊಂದು, ಅಂಗಳದ ನಡುವೆ ಬೃಂದಾವನದ ಬಳಿ ನಿಂದು ಹಾಡುವೆವು ಸಿರಿಯ ಕಂಡು, ತಾರೆಗಳ ಮೀಟುವೆವು ಚಂದಿರನ ದಾಟುವೆವು, ಒಲುಮೆಯೊಳಗೊಂದು ನಾವು ನಮಗಿಲ್ಲ ನೋವು ಸಾವು.
ಅಂದರೆ ಜೀವನದಲ್ಲಿರ್ತಕ್ಕಂತಹ ಚಿಕ್ಕ ಚಿಕ್ಕ ವಿಷಯಗಳಲ್ಲೇ, ಚಿಕ್ಕ ಚಿಕ್ಕ ಸಂಗತಿಗಳಲ್ಲೇ ಸಂತೋಷವನ್ನು ಕಾಣುವ ಮನಸ್ಸು ಈ ದಂಪತಿಗಳಲ್ಲಿದೆ. ಸೊ ಈ ಹಣ, ಆಸ್ತಿ, ಐಶ್ವರ್ಯ, ಸೊ ಹೀಗೆ ಆಡಂಬರದ ಜಂಜಾಟವಿಲ್ಲದೆ ಸೊ ಮನೆಯ ಅಂಗಳದಲ್ಲೇ ನಿಂತು ಬೆಳದಿಂಗಳನ್ನು ಆಸ್ವಾದಿಸುವ ಮನಸ್ಥಿತಿ ಇಬ್ಬರಲ್ಲೂ ಇದೆ. ಸೊ ಈ ಥರದ ಒಂದು ಮನಸ್ಥಿತಿ ಅಂದರೆ ಒಂದೇ ಥರದ ಮ ಒಂದೇ ತೆರನಾದ ಮನಸ್ಥಿತಿ ಸತಿಪತಿಗಳಲ್ಲಿ, ಗಂಡ ಹೆಂಡತಿಯರಲ್ಲಿ ಇದ್ದಾಗ ಸೊ ಅವರು ತಮ್ಮ ಜೀವನವನ್ನು ಸಂತೋಷದಿಂದ ಕಳಿಬಹುದು. ಬದುಕಿನ ಎಲ್ಲ ನೋವು ಸಾವುಗಳನ್ನು ಮೀರುವಂತಹ ಸ್ಥಿತಿಯನ್ನು ಅವರು ತಲುಪಬಹುದು ಅಂತ ಹೇಳಿ ಕವಿ ವರ್ಣನೆಯನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ದಾಂಪತ್ಯ ಅಂತ ಹೇಳಿದ್ರೆ, ದಾಂಪತ್ಯ ಜೀವನ ಅಂತಂದರೆ ಕೇವಲ ಜಗಳ ಅಲ್ಲ, ಸಂಘರ್ಷವಲ್ಲ, ಹೋರಾಟವಲ್ಲ. ಸೊ ಇದೆಲ್ಲವನ್ನೂ ಮೀರಿ ಅದರ ಆಚೆಗೆ ಪ್ರೀತಿಯಿಂದ ಕಟ್ಟಿಕೊಳ್ಳಬಹುದಾದಂತಹ ಒಂದು ಸುಂದರ ಬದುಕು ಅಂತ ಎನ್ನುವ ತತ್ವವನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಬಹುಶಃ ಇದನ್ನೇ ನಮ್ಮ ವಚನಕಾರರು ಸತಿಪತಿಗಳೊಂದಾದ ಭಕ್ತಿ ಹಿತವೊಪ್ಪುದು ಶಿವಂಗೆ ಅಂತ ಹೇಳಿ ಹೇಳಿರಬಹುದು. ಸೊ ಸಾಂಸಾರಿಕ ಜೀವನದಲ್ಲಿ ಹೆಣ್ಣನ್ನು ಗೌರವಿಸುವುದು, ಆಕೆಯನ್ನು ಆದರಿಸುವುದು ಗಂಡನ ಜವಾಬ್ದಾರಿ ಹೇಗೋ ಹಾಗೆ ಪ್ರತಿ ಗಂಡನನ್ನು ಅರ್ಥೈಸಿಕೊಂಡು ಜೀವನ ನಡೆಸೋದು ಕೂಡ ಹೆಣ್ಣಿನ ಜವಾಬ್ದಾರಿ ಅಂತ ಅನ್ನೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಬಹುಶಃ ಈ ಕವನದ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.